Doctor B R Ambedkar ಪ್ರತಿಷ್ಠಾನದ ವತಿಯಿಂದ ಅಧ್ಯಕ್ಷರಾದ ಮುನಿನಾರಾಯಣ್ ನೇತೃತ್ವದಲ್ಲಿ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆ ಪ್ರಯುಕ್ತ ಬೆಂಗಳೂರು ದಕ್ಷಿಣ ಕ್ಷೇತ್ರದ ಹರಿನಗರದ ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆಯ ಮಕ್ಕಳಿಗೆ ಉಚಿತ ನೋಟ್ ಪುಸ್ತಕ ಹಾಗೂ ಸಿಹಿ ವಿತರಿಸಲಾಯಿತು. ಇದೇ ಸಂದರ್ಭದಲ್ಲಿ ಕೆಬಿಎಲ್ ಗ್ರೂಪ್ನ ಅಧ್ಯಕ್ಷರು ಹಾಗೂ ಸಮಾಜ ಸೇವಕರಾದ ಲಕ್ಷ್ಮಣ್ ರವರ ಸ್ಮರಣಾರ್ಥವಾಗಿ ಶ್ರದ್ಧಾಂಜಲಿ ಸಲ್ಲಿಸಲಾಯಿತು. ಕಾರ್ಯಕ್ರಮದಲ್ಲಿ ನಿವೃತ್ತ ಪೊಲೀಸ್ ಅಧಿಕಾರಿ ಸಿದ್ದರಾಜು, ಬೆಂಗಳೂರು ನಗರ ಅಧ್ಯಕ್ಷರಾದ ಆನಂದ್, ಕಾರ್ಯಾಧ್ಯಕ್ಷರಾದ ಮುನಿರಾಜು, ಶಿವಣ್ಣ, ಲಿಂಗರಾಜು, ಜ್ಯೋತಿರಾಜು, ಸುಮಾ, ಜಯಲಕ್ಷ್ಮಿ ಸೇರಿದಂತೆ ಮತ್ತಿತರ ಮುಖಂಡರು ಭಾಗವಹಿಸಿದ್ದರು.
ಸಮಾಜ ಸೇವೆ ಮಾಡಬೇಕಾದ್ರೆ ಎಲ್ಲರೂ ಸಹ ಸಹಕಾರ ಕೊಡ್ತಾರೆ ಅನ್ನೋದಕ್ಕೆ ನಮ್ಮ ಸಿದ್ದಯ್ಯ ಸಾರು, ಸಿದ್ದರಾಜು ಸಾರು, ಡಿ ಸಿ ಪಿ ಅವರು ಬಂದು ನಮಗೆ ಇವತ್ತಿನ ಕಾರ್ಯಕ್ರಮ ಯಶಸ್ವಿ ಮಾಡಿರೋದೇ ಒಂದು ಉದಾಹರಣೆ. ಕಾರಣ, ಅವರು ಮೈಸೂರಲ್ಲಿ ಕಾರ್ಯಕ್ರಮಗಳಿದ್ರು ಇದ್ದರೂ ಸಹ ನಾವು ಒಂದೇ ಒಂದು ಮಾತು, ಸಾರ್ ಹಿಂಗೆ ಬನ್ನಿ ಸಾರ್, ನಮ್ಮ ಮಕ್ಕಳಿಗೆ ನೋಟ್ಬುಕ್ ಕೊಡಬೇಕು ನಿಮ್ಮ ಕಡೆಯಿಂದ, ನಿಮ್ಮ ಕಡೆಯಿಂದ ಒಂದೆರಡು ಒಳ್ಳೆ ಮಾತು ಆಡಿಸ್ಬೇಕು ಅಂತ ಇಷ್ಟಪಟ್ವಿ. ಅವರು ಮೈಸೂರಿಂದ ಬೆಳಗ್ಗೆ ಎದ್ದು ಬಂದು ಈ ಕಾರ್ಯಕ್ರಮ ಯಶಸ್ವಿ ಮಾಡಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಮುಖ್ಯವಾಗಿ ನಾವು ಹೇಳೋಕ್ಕೆ ಇಷ್ಟಪಡೋದೇನು ಅಂದರೆ, ಕೆ ಲಕ್ಷ್ಮಣ್ಣವರು ಇಲ್ಲಿ ಸ್ಥಳೀಯವಾಗಿ ಉತ್ತಮವಾದಂಥ ವ್ಯಕ್ತಿ ಕೆ ಬಿ ಲಕ್ಷ್ಮಣ್ ಅಣ್ಣವರು ತೀರ್ಕೊಂಡ್ರು. ಅವ್ರಿಗೂ ಸಹ ನಾವು ಪುಣ್ಯಸ್ಮರಣೆ ಕಾರ್ಯಕ್ರಮ ಮಾಡಬೇಕು ಅಂತ ಒಂದು ಆಸೆ ಇಟ್ಕೊಂಡಿದ್ವಿ. ಆ ಆಸೆನ ಈ ಮಕ್ಕಳ ಜೊತೆಯಲ್ಲಿ ಮಾಡೋದೇ ತುಂಬ ಅನುಕೂಲ ಆಗುತ್ತೆ ಅಂತ ಹೇಳ್ಬಿಟ್ಟು ಇವತ್ತಿನ ದಿವಸ ಮಕ್ಕಳಿಂದ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ, ಮತ್ತೊಮ್ಮೆ ಲಕ್ಷ್ಮಣ್ ಸಾರು ಹುಟ್ಟಿ ಇನ್ನೂ ಹೆಚ್ಚಿನ ರೀತಿ ಜನಸೇವೆ ಮಾಡಲಿ. ಈ ವ್ಯಾಪ್ತಿಲಿ ಈ ಜನ ಈ ವ್ಯಾಪ್ತಿಯಲ್ಲಿ ಅವರು ಈ ವಿಶೇಷವಾಗಿ ಉಚಿತವಾಗಿ ಊಟ ಕೊಡ್ತಾ ಇದ್ದಾರೆ, ಉಚಿತವಾಗಿ ನೀರು ಕೊಡ್ತಾ ಇದ್ದಾರೆ, ಉಚಿತವಾಗಿ ಆಂಬುಲೆನ್ಸ್ ಕೊಡ್ತಾ ಇದ್ದಾರೆ. ಮತ್ತು ಯಾರು ಬಡವರಿದ್ದಾರೆ, ವಿದ್ಯಾಭ್ಯಾಸ ಮಾಡಿ ವಿದ್ಯಾಭ್ಯಾಸ ತೊಂದರೆ ಆದಂಥ ಬಡವರಿದ್ದಾರೆ, ಅವ್ರಿಗೂ ಸಹ ಸಹಾಯ ಸಹಾಯ ಮಾಡಿಕೊಂಡು ವಿದ್ಯಾಭ್ಯಾಸ ಕಲಿಸುವಂಥ ಕೆಲಸ ಮಾಡ್ತಾಯಿದ್ರು. ಅಂಥವರ ಆತ್ಮಕ್ಕೆ ಭಗವಂತ ಶಾಂತಿ ಕೊಟ್ಟು ಮತ್ತೊಮ್ಮೆ ಈ ವ್ಯಾಪ್ತಿಯಲ್ಲಿ ಹುಟ್ಟಿ ಮತ್ತೆ ಇನ್ನೂ ಹೆಚ್ಚಿನ ರೀತಿ ಸೇವೆ ಮಾಡಲಿ ಅಂತ ಹೇಳ್ಬಿಟ್ಟು ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಷ್ಠಾನದ ವತಿಯಿಂದ ಮತ್ತು ಗ್ರಾಮದ ಎಲ್ಲ ಜನಾಂಗದ ಪರವಾಗಿ ನಾವು ಭಗವಂತನಲ್ಲಿ ಕೇಳ್ಕೊಳ್ತೀವಿ ಸರ್.
ಮಕ್ಕಳ ಉತ್ತಮ ವಿದ್ಯಾಭ್ಯಾಸಕ್ಕೆ ಒಂದು ಒಳ್ಳೇದಾಗಲಿ ಅನ್ನೋ ಕಾರಣಕ್ಕೆ ನೋಟ್ ಪುಸ್ತಕ ವಿತರಣೆಯನ್ನು ತಾವು ಮಾಡ್ತಾ ಇದ್ದೀರಿ. ಸೊ ತಂದೆ ತಾಯಿಗಳಿಗೆ ಮತ್ತೆ ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ ತಮ್ಮ ಕಿವಿ ಮಾತು ಏನು?
ತಂದೆ ತಾಯಿಗಳು ಈಗ ಈಗಿನ ಕಾಲದಲ್ಲಿ ಏನು ಹೇಳ್ತಾ ಇದ್ದಾರೆ ಅಂದರೆ, ನಾವು ಕಾರ್ಮೆಂಟ್ ಸ್ಕೂಲಲ್ಲಿ ಓದಿಸ್ಬೇಕು, ನಮ್ಮ ಪಕ್ಕದ ಮನೆಯವರು ಆ ಸ್ಕೂಲಲ್ಲಿ ಓದಿಸ್ತಾ ಇದ್ದಾರೆ, ನಾವು ಆ ಸ್ಕೂಲ್ಗೆ ಓದಿಸ್ಕೋಬೇಕು ಅಂತ ಹೇಳ್ಬಿಟ್ಟು ಈ ಎಸ್ ಎಲ್ ಸಿ ಅಷ್ಟೊತ್ತಿಗೆ ತಮ್ಮ ಶಕ್ತಿನೆಲ್ಲ ವ್ಯಯ ಮಾಡಿಬಿಡ್ತಾ ಇದ್ದಾರೆ. ಎಸ್ ಎಲ್ ಸಿ ಆದ ನಂತರ ಪಾಪ ಆ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡೋಕೆ ತುಂಬ ಕಷ್ಟ ಆಗ್ತಾಯಿದೆ. ಆದರೆ ನಾವು ಹೇಳ್ತೀವಿ, ನಾವೆಲ್ಲ ಗೌರ್ಮೆಂಟ್ ಶಾಲೆಯಲ್ಲಿ ಓದ್ ಓದಂಥ ಮಕ್ಕಳೇ, ಗೌರ್ಮೆಂಟ್ ಶಾಲೆಯಲ್ಲಿ ಓದಂಥವ್ರು ಸುಮಾರು ತೊಂಬತ್ತೈದು ಪರ್ಸೆಂಟು ಏನು ಎಜುಕೇಷನ್ ಮಾಡಿ ಉತ್ತಮ ಕೆಲಸದಲ್ಲಿದ್ದಾರೆ ಹೆಣ್ಮಕ್ಳು. ಆದ್ದರಿಂದ ತಂದೆ ತಾಯಿಗಳು ಈ ರೀತಿ ಕಾಂಪಿಟೇಷನ್ ಮಾಡಿ ಕಾಂಪಿಟೇಷನ್ ಮಾಡೋದು ಬಿಟ್ಬಿಟ್ಟು ಇವತ್ತು ನೀವೇನು ಜೋಪಾನವಾಗಿ ನಾಲ್ಕು ಕಾಸು ಸಂಪಾದನೆ ಮಾಡಿಕ್ತೀರಾ, ಅವ್ರು ಎಸ್ ಎಲ್ ಸಿ ಆದ ನಂತರ ದೊಡ್ಡ ದೊಡ್ಡ ವಿದ್ಯಾಭ್ಯಾಸ ಮಾಡಬೇಕಾದ್ರೆ ಅವ್ರಿಗೆ ಉಪಯೋಗ ಆಗುತ್ತೆ. ಆದ್ದರಿಂದ ಎಲ್ಲ ಜನಾಂಗನೂ ಸಹ ಮತ್ತೊಮ್ಮೆ ಸರ್ಕಾರಿ ಶಾಲೆಗೆ ಮಕ್ಕಳನ್ನ ಸೇರಿಸಬೇಕು ಅನ್ನೋದು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಷ್ಠಾನದಿಂದ. ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶಯನೂ ಅದೇ ಆಗಿತ್ತು. ಯಾವತ್ತು ಮನೆಯಲ್ಲಿ ಹೆಣ್ಣುಮಗಳು ವಿದ್ಯಾಭ್ಯಾಸ ಮಾಡ್ತಾಳೆ, ಆ ಹೆಣ್ಣುಮಗಳು ವಿದ್ಯಾಭ್ಯಾಸ ಮಾಡಿದ್ರೆ ಆ ಮನೆಯಲ್ಲಿ ಒಂದು ಜ್ಯೋತಿ ಹುಟ್ಟದಂಗೆ ಆಗುತ್ತೆ. ಆದ್ದರಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶಯ ಸಂವಿಧಾನದಲ್ಲಿ ಏನು ಅಡ್ಕ ಮಾಡಿದ್ರು ಅದನ್ನು ಕೊಡಬೇಕಂದ್ರೆ ಎಲ್ಲ ಮಕ್ಕಳನ್ನು ನಾವು ಸರ್ಕಾರಿ ಶಾಲೆಗೆ ಸೇರಿಸ್ಬೇಕು. ಜೊತೆಗೆ ನಾವು ಇನ್ನೊಂದು ಪೋಷಕರು ಕೇಳೋಕ್ಕೆ ಇಷ್ಟಪಡ್ತಾ ಇದ್ದೀವಿ, ರೇಷನ್ ಕೊಟ್ಟಿಲ್ಲ ಅಂದರೆ ಕೇಳ್ತೀರಾ ಬಂದು ಮಕ್ಕಳಿಗೆ, ಎರಡು ಸಾವಿರ ಬಂದಿಲ್ಲ ಅಂದರೆ ಕೇಳ್ತೀರಾ, ಸ್ಕೋ ಫ್ರೀ ಫ್ರೀ ಕೊಟ್ಟಿಲ್ಲ ಅಂದರೆ ಅವರು ಅವ್ರ ಅಪ್ಪನ ಮನೆಯಿಂದ ಕೊಟ್ರ ಅದು ಇದೆಲ್ಲ ಮಾತಾಡ್ತೀರಾ ಸರ್ಕಾರದ ಮೇಲೆ. ಆದರೆ ನಿಮ್ಮ ಮನೆ ಮಕ್ಕಳನ್ನ ಯಾಕೆ ನೀವು ಶಾಲೆಗೆ ಸೇರಿಸ್ತಾ ಇಲ್ಲ, ನಿಮ್ಮ ಮನೆ ಮಕ್ಕಳಿಗೆ ಯಾಕೆ ನೀವು ವಿದ್ಯಾಭ್ಯಾಸ ಕೊಡಿಸ್ತಾ ಇಲ್ಲ? ಸರ್ಕಾರದ ವತಿಯಿಂದ ಇದಕ್ಕೊಂದು ಎಚ್ಚರಿಕೆ ಕೊಡಬೇಕು. ನಿಮ್ಮ ಶಾ ನಿಮ್ಮ ಮನೆಯಿಂದ ಮಕ್ಕಳೇನಾದರೂ ಶಾಲೆಗೆ ಬಂದಿಲ್ಲ ಅಂದರೆ, ಸಣ್ಣ ಮಕ್ಕಳನ್ನ ನೀವು ವಿದ್ಯಾಭ್ಯಾಸಕ್ಕೆ ಕಳಿಸಿಲ್ಲ ಅಂದರೆ ನಿಮ್ಮ ಮನೆಗೆ ಕೊಡ್ತಾರಂತ ರೇಷನ್ ಕಟ್ ಮಾಡ್ತೀವಿ, ಮತ್ತು ಏನು ಎರಡು ಸಾವಿರ ಕೊಡ್ತಾ ಇದೀವಿ ಇದನ್ನು ಕಟ್ ಮಾಡ್ತೀವಿ, ವಿಶೇಷವಾಗಿ ಸರ್ಕಾರದಿಂದ ಏನು ಸವಲತ್ತು ಕೊಡ್ತೀವಿ, ಬಿ ಪಿ ಎಲ್ ಕಾರ್ಡ್ ಇದೆಯಲ್ಲ ಅದನ್ನೆಲ್ಲ ಕ್ಯಾನ್ಸಲ್ ಮಾಡ್ತೀವಿ ಅನ್ನೋದು ಸರ್ಕಾರದಿಂದ ಸುತ್ತೋಲೆ ಬಂದಾಗ ಮಾತ್ರ ಜನ ಎಚ್ಚೆತ್ಕೊಂಡು ಶಾಲಾ ಕ ಶಾಲಾ ಶಾಲೆ ಕಡೆಗೆ ಮಕ್ಕಳನ್ನ ಕಳಿಸುವಂಥ ಕೆಲಸ ಮಾಡ್ತಾರೆ ಅಂತ ನಾವು ಇವತ್ತು ಹೇಳಕೊಳ್ತೇವೆ ಸರ್.
ಅಂಬೇಡ್ಕರ್ ಆಶಯ ಶಿಕ್ಷಣ, ಹೋರಾಟ, ಸಂಘಟನೆ ಅನ್ನೋ ಒಂದು ಮನೋಭಾವ, ಅದರಿಂದ ಮಾತ್ರ ಈ ಸಮಾಜದಲ್ಲಿ ಸಿಗಬೇಕಾದಂಥ ಎಲ್ಲ ರೀತಿಯ ಹಕ್ಕುಗಳನ್ನು ಪಡೆಯಲಿಕ್ಕೆ ಸಾಧ್ಯ ಅನ್ನೋ ಒಂದು ಮಾತು.
ಖಂಡಿತ ನೂರಕ್ಕೆ ನೂರು ಸತ್ಯ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವತ್ತೇ ತೋರಿಸ್ಕೊಟ್ಟಿದ್ದಾರೆ, ಇವತ್ತಲ್ಲ ಅವತ್ತೇ ತೋರಿಸ್ಕೊಟ್ಟು ಹೋಗಿದ್ದಾರೆ. ನಾನೆಲ್ಲ ಕೊಟ್ಟಿದ್ದೀನಪ್ಪ ನಿಮಗೆ, ಪಡ್ಕೊಳೋಂಥ ಜವಾಬ್ದಾರಿ ನಿಮ್ಮದು. ಯಾವಾಗ ನೀವು ಒಂದಾಗಿ ಎಚ್ಚರಿಕೆಯಿಂದ ನೀವು ಹೋರಾಟ ಮಾಡಿ ವಿದ್ಯಾಭ್ಯಾಸ ಪಡ್ಕೊಂಡು ಶಿಕ್ಷಣ ಪಡ್ಕೊಂಡು ಹೋರಾಟ ಮಾಡ್ತೀರ, ಅವತ್ತು ನಿಮ್ಗೆ ದಕ್ಕೋದನ್ನು ದಕ್ತದೆ, ಇಲ್ಲಾಂದರೆ ಖಂಡಿತ ದಕ್ಕಲ್ಲ ಅಂತ ಅವ್ರು ಆಲ್ರೆಡಿ ಹೇಳ್ಕೊ ಹೇಳಿರೋದ್ರಿಂದ ನಾವು ಯಾವತ್ತೂ ಹೋರಾಟ ಮಾಡ್ತೀವಿ, ಅದು ಒಳ್ಳೆತನವಾಗಿ ಹೋರಾಟ ಮಾಡಿ ನಮಗೆ ಬೇಕಾದಂಥ ಸವಲತ್ತನ್ನ ಸರ್ಕಾರಗಳಿಂದ ಪಡ್ಕೊಂಡು, ಸರ್ಕಾರ ಬಂದಿರೋದೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದಿಂದ ಇರೋದ್ರಿಂದ, ಸಂವಿಧಾನದಲ್ಲಿ ಎಲ್ಲ ಇರೋದ್ರಿಂದ ನಾವು ಹೋರಾಟನೇ ಮುಖ್ಯ ಅಲ್ಲ, ವಿದ್ಯಾಭ್ಯಾಸನೂ ಮುಖ್ಯ. ವಿದ್ಯಾಭ್ಯಾಸ ಮಾಡಬೇಕು, ಎಲ್ಲರೂ ಒಂದು ಸಂಘಟನೆ ಆಗಬೇಕು, ಒಗ್ಗಟ್ಟಾಗಬೇಕು. ಒಗ್ಗಟ್ಟಾಗಿ ಹೋರಾಟ ಮಾಡಿದ್ರೆ ಖಂಡಿತ ಪ್ರತಿಫಲ ಸಿಗುತ್ತೆ. ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿದ್ದಾರೆ ಅಂತ ನಮ್ಮ ಆಶಯ ಸರ್.
ಇವತ್ತು ಅಂಬೇಡ್ಕರ್ ಪ್ರತಿಷ್ಠಾನದ ವತಿಯಿಂದ ನೋಟ್ ಪುಸ್ತಕ ವಿತರಣೆ ಮಾಡಿ, ಇದಕ್ಕೆ ಮುಂಚೆ ರೋಗಿಗಳಿಗೆ ಹಣ್ಣು ಹಂಪಲು ವಿತರಣೆ ಮಾಡ್ತಕ್ಕಂಥದ್ದು ಮತ್ತು ವಯೋವೃದ್ಧರಿಗೆ ಬೆಡ್ಶೀಟ್ಗಳನ್ನ ಕೊಡ್ತಕ್ಕಂಥದ್ದು, ಈ ರೀತಿಯಾದ ಸಾಮಾಜಿಕ ಪರವಾದ ಕಾರ್ಯಕ್ರಮನ ತಾವು ಹಮ್ಮಿಕೊಳ್ತಾ ಇದ್ದೀರಾ. ಇನ್ನು ಮುಂದಿನ ದಿನಗಳಲ್ಲಿ ಯಾವ ರೀತಿಯಾದ ಕಾರ್ಯಕ್ರಮ ಹಮ್ಮಿಕೊಳ್ತೀರಾ?
ಖಂಡಿತ ಏನು ನಾವು ಮುಂದೆ ಒಂದು ಆಸೆ ಇಟ್ಕೊಂಡಿದ್ದೀವಿ, ಏನು ಹಿರಿಯರು ಅರವತ್ತು ವರ್ಷದ ಮೇಲ್ಪಟ್ಟಂಥ ಹಿರಿಯರಿಗೆ ಈ ಮೆಡಿಷನ್ ಕೊಡುವಂಥ ಈ ಬಿ ಪಿ ಶುಗರ್ ಇಂಥ ಕಾರಿ ಕಾಯಿಲೆಗಳಿಗೆ ಮೆಡಿಸಿನ್ ಕೊಡೋ ಒಂದು ಸಿಗ ಸಿಗಲ್ಲ ಸಮಯಕ್ಕೆ, ಅದನ್ನು ಉಚಿತವಾಗಿ ಕೊಡಬೇಕು ಈ ವ್ಯಾಪ್ತಿಯಲ್ಲಿ ಜನಕ್ಕೆ ಅಂತ ಇಷ್ಟಪಟ್ಟಿದ್ದು ಜ ಅಂದ್ಕೊಂಡಿದ್ದೀವಿ. ಜೊತೆಗೆ ಒಂದು ಐದು ಎಕರೆ ಸರ್ಕಾರದಿಂದ ಏನಾದರೂ ಒಂದು ಐದು ಎಕರೆ ಜಮೀನು ಕೊಟ್ಟರೆ ವಿಶಾಲವಾದಂತಹ ಒಂದು ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಇರ್ಬೋದು, ಸ್ವಾಮೀಜಿಯವರು ಇರ್ಬೋದು, ಶಿವ ಶಿವಕುಮಾರ ಸ್ವಾಮೀಜಿಯವರು ಇರ್ಬೋದು, ಮತ್ತು ಬಸವಣ್ಣವ್ರು ಇರ್ಬೋದು, ಬುದ್ಧ ಇರ್ಬೋದು, ಮತ್ತು ಎಲ್ಲ ಹಿರಿಯ ನಾಗರಿಕನ ಹಿರಿಯರ ದೇಶದ ಹಿರಿಯರ ಒಂದು ಸ್ತಬ್ಧ ಚಿತ್ರಗಳನ್ನು ತಯಾರು ಮಾಡಿ ಐದು ಎಕರೆ ಜಮೀನಲ್ಲಿ ಸ್ತಬ್ಧ ಚಿತ್ರಗಳನ್ನು ತಯಾರು ಮಾಡಿ ಅಲ್ಲೇ ಈ ಹಿರಿಯರು ವಾಸ ಮಾಡೋಕ್ಕೆ ಒಂದು ಓಲ್ಡ್ ಏಜ್ ಹೋಮನ್ನು ಮಾಡಬೇಕು ಅಂತ ನಾವು ಇಷ್ಟಪಟ್ಟಿದ್ದೀವಿ. ಇದ್ರ ಬಗ್ಗೆ ಕಾರ್ಯಕರ್ತ ನಾವು ಮಾಡೋಕ್ಕೆ ಮುಂದೆ ಹೋಗ್ತಾ ಇದ್ದೀವಿ. ಇದಕ್ಕೆ ಸರ್ಕಾರಕ್ಕೂ ಸಹ ಮನವಿ ಸಲ್ಲಿಸಿದ್ದೀವಿ. ಜೊತೆಗೆ ನಾವು ಇನ್ನೊಂದು ವಿಷಯ ಹೇಳ್ತೀವಿ ಅಂದರೆ, ಬಡವನ್ನ ಗುರುತಿಸ್ಬೇಕಾಗಿರೋದು ಸರ್ಕಾರ. ಯಾವತ್ತು ಸರ್ಕಾರ ಬಡವ್ರ ಮನೆಗೆ ಬರುತ್ತೋ ಆವತ್ತು ನಿಜವಾಗೂ ಒಂದು ಬಡವ ಉದ್ಧಾರ ಆಗ್ತಾನೆ. ಎಲ್ಲೋ ಒಂದು ಕಡೆ ಆರ್ಡ್ರ್ ಮಾಡಿದ್ರೆ ಆಗೋದಿಲ್ಲ. ಜನಸಾಮಾನ್ಯರ ಬಳಿಗೆ ಸರ್ಕಾರ ಬರಬೇಕು. ಅದು ಯಾವ ರೀತಿ ಬರಬೇಕು ಅಂದರೆ ಪಾರದರ್ಶಕವಾಗಿ ಬರಬೇಕು. ಯಾರಿಗೆ ಇವತ್ತು ದಿವಸ ನೊಂದಿದ್ದಾರೆ ಜನ, ಅವ್ರಿಗೆ ಆಶ್ರಯ ಕೊಡೋಂಥ ಕೆಲಸನ, ಯಾರು ಇವತ್ತು ವಿದ್ಯಾಭ್ಯಾಸದ ವಂಚಿತರಾಗಿದ್ದಾರೆ ಅವ್ರಿಗೆ ವಿದ್ಯಾಭ್ಯಾಸ ಅಂತ ಕೊಡೋ ಜನ, ಮತ್ತು ಯಾರು ಇವತ್ತಿನ ದಿವಸ ಆರೋ ಅನಾರೋಗ್ಯಕ್ಕೆ ತುತ್ತಾಗಿದ್ದಾರೋ ಬಡವರು ಅವ್ರನ್ನ ಆರೋಗ್ಯ ಕೊಡೋಂಥ ಜ ಯಾವತ್ತೂ ಉಚಿತವಾಗಿ ನಾವು ಕೊಡೋಕೆ ಇಷ್ಟಪಡ್ಕೊ ಕೊಡ್ತೀವಿ ಸರ್ಕಾರದಿಂದ, ಅವತ್ತು ಖಂಡಿತವಾಗೂ ದೇಶ ಉದ್ಧಾರ ಆಗುತ್ತೆ. ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂಥ ಶ್ರಮ ಸಾರ್ಥಕ ಆಗುತ್ತೆ ನಾವು.